ಸತತ ಹದಿಮೂರು ವರ್ಷಗಳಿಂದ ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡ್ಸಕ್ಕಾಗದೆ ಒದ್ದಾಡ್ತಾ ಇದೀವಿ. sowjanya ಪ್ರಕರಣದಲ್ಲಿ ಎಷ್ಟೋ ಸಲ ಸದ್ದು ಮಾಡಿ ಸುಮ್ನೆ ಆಗ್ತಾ ಇದ್ವಿ, ಅಲ್ಲ ಸುಮ್ನೆ ಆಗೋ ತರ ಮಾಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ನಡೆದಂತ ನೂರಾರು ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳಲ್ಲಿ ಸಾಕ್ಷಿ ನಾಶ ಮಾಡಲಾಗಿತ್ತು. ಹಾಗೆ ಸಾಕ್ಷಿಗಳಾಗಿದ್ದಂತವ್ರನ್ನು ಕೂಡ ಕೊಂದಿದ್ದಾರೆ ಅನ್ನೋ ಸುದ್ದಿ ಇದೆ. ನ್ಯಾಯ ಕೊಡಿಸ್ಬೇಕಾಗಿರೋ ಸರ್ಕಾರ ಹಾಗೂ ಪೊಲೀಸ್ ವ್ಯವಸ್ಥೆ ವಿಫಲವಾದಾಗ ಈ ತರ ಘಟನೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಅಲ್ಲಿ ಊತಾಕ್ದಂತ ನೂರಾರು ಶವಗಳನ್ನು ನಾನು ಆಚೆ ತೆಗಿತೀನಿ ಅಂತ ಒಬ್ಬ ವ್ಯಕ್ತಿ ಆಚೆ ಬಂದ್ರೆ ಅವನಿಗೆ ಪ್ರೊಟೆಕ್ಷನ್ ಕೊಡಕ್ಕೆ ಪೊಲೀಸ್ ವ್ಯವಸ್ಥೆನೇ ಇಲ್ಲ. ಇದೆಲ್ಲ ನೋಡಿದಾಗ ಅನ್ಸುತ್ತೆ ನಮ್ ದೇಶದಲ್ಲಿ ನ್ಯಾಯ ವ್ಯವಸ್ಥೆ ಸತ್ತಿದ್ಯಾ ಅಂತ. ಮತ್ತೆ ಈ ವಿಚಾರವಾಗಿ ನ್ಯಾಯ ಸಿಗುತ್ತೆ ಅಂತ ನನ್ಗೆ ಅನಿಸ್ತಾ ಇಲ್ಲ. dharmasthala soujanya ಅತ್ಯಾಚಾರ ಪ್ರಕರಣ ಈಗಾಗಲೇ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಸತತ ಹದಿಮೂರು ವರ್ಷಗಳಿಂದ ಆ ಹೆಣ್ಮಗಳಿಗೆ ನ್ಯಾಯ ಕೊಡ್ಸಕ್ ಒದ್ದಾಡ್ತಾ ಇದೀವಿ. ಸಾಕ್ಷಿ ಸಂಗ್ರಹಣೆ ಮಾಡಿ ನ್ಯಾಯ ಕೊಡಿಸ್ಬೇಕಾದಂತ ಪೊಲೀಸ್ ವ್ಯವಸ್ಥೆನೆ ಸಾಕ್ಷಿ ನಾಶ ಮಾಡಿ ಅಪರಾಧಿಗಳಿಗೆ ರಕ್ಷಣೆ ಕೊಟ್ರೆ ಇನ್ನೆಲ್ಲಿ ನ್ಯಾಯ ಸಿಗುತ್ತೆ ಹೇಳಿ? ಎಷ್ಟೊಂದು ಸಲ ಸೌಜನ್ಯಳಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಒಂದಷ್ಟು ದಿನ ಸದ್ದು ಮಾಡಿ ಸುಮ್ನೆ ಆಗ್ತಾ ಇದ್ವಿ. ಆದ್ರೆ ಈಗ ಈ ಒಂದು ವಿಚಾರನೇ ಅಲ್ಲ, ಧರ್ಮಸ್ಥಳದಲ್ಲಿ ನೂರಾರು ಅತ್ಯಾಚಾರ ಹಾಗೂ ಕೊಲೆಗಳು ನಡೆದಿವೆ. ಆ ಶವಗಳನ್ನು ಹೂತಾಕುವುದರ ಹಿಂದೆ ನಾನಿದೀನಿ ಅಂತ ಒಬ್ಬ ವ್ಯಕ್ತಿ ಆಚೆ ಬಂದಿದ್ದಾನೆ. ಧರ್ಮಸ್ಥಳದ ನೇತ್ರಾವತಿ ನದಿ ಸ್ನಾನಘಟ್ಟದ ಪ್ರಾಂಗಣದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದೆ ಅಂತ ಒಬ್ಬ ವ್ಯಕ್ತಿ ನೂರಾರು ಶವಗಳನ್ನು ನಾನು ಹೂತಾಕಿದ್ದೀನಿ, ಆ ಶವಗಳ ಪೈಕಿ ಕೆಲವೊಂದು ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಕ್ಕಳದಾಗಿತ್ತು ಅಂತ ಪೊಲೀಸರು ಹಾಗೂ ನ್ಯಾಯಾಧೀಶರ ಎದುರಿಗೆ ಆತ ಹೇಳಿರೋ ಪ್ರಕಾರ ಹದಿನೈದು ವರ್ಷಗಳ ಕಾಲ ಈತನ ಕೈಯಲ್ಲಿ ಬಲವಂತವಾಗಿ ಎದುರಿಸಿ ಈ ಕೆಲಸ ಮಾಡಿಸಿರ್ತಾರೆ. ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನನಗೂ ಹಾಗೂ ನನ್ನ ಕುಟುಂಬಕ್ಕೆ ರಕ್ಷಣೆ ಕೊಟ್ರೆ ಆ ಶವಗಳನ್ನು ನಾನು ಹೊರ ತೆಗೀತೀನಿ ಅಂತ ಇಬ್ಬರು ವಕೀಲರ ಜೊತೆ ಹಾಗೂ ಪೊಲೀಸರ ಜೊತೆ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಹದಿನಾರು ದಿನ ಆಗ್ತಾ ಇದೆ. ಇಲ್ಲಿಯವರೆಗೂ ಯಾವುದೇ ಬೆಳವಣಿಗೆ ಇಲ್ಲ. ಮತ್ತೆ ಈ ಕೇಸ್ನ ಕಂಪ್ಲೀಟ್ ಆಗಿ ದಿಕ್ಕು ತಪ್ಪಿಸೋ ಪ್ರಯತ್ನಗಳು ನಡೀತಿದೆ ಅಂತ ಅನ್ಸುತ್ತೆ. ಆ ವ್ಯಕ್ತಿ ಕೊಟ್ಟಂತ ಹೇಳಿಕೆಯಿಂದ ಮಾರನೇ ದಿನ ಶವಗಳನ್ನು ಪತ್ತೆ ಹಚ್ಚಿ ಹೊರ ತೆಗೆಯೋ ಪ್ರಯತ್ನ ನಡಿಬೇಕಿತ್ತು. ಆದ್ರೆ ಪೊಲೀಸರು ಘಟನಾ ಸ್ಥಳಕ್ಕೆ ಹೋಗಿರಲ್ಲ. ಇದಕ್ಕೆ ಪೊಲೀಸ್ ಅವ್ರು ಕೊಟ್ಟಂತ ಕಾರಣ ಏನು ಗೊತ್ತಾ? ಆ ಶವಗಳನ್ನು ಹೊರ ತೆಗೆದ ನಂತರ ಆ ವ್ಯಕ್ತಿ ಓಡೋಗ್ತಾನೆ ಅಂತ ಅವ್ರಿಗೆ ಸುದ್ದಿ ಬಂದಿದೆಯಂತೆ. ಈ ತರ ಎಲ್ಲ ಕಾರಣ ಕೊಡಕ್ ನಾಚಿಕೆ ಆಗ್ಬೇಕು ಪೊಲೀಸ್ ಅವ್ರಿಗೆ. ನೀವೇನಕ್ ಮನ್ ತಿನ್ನಕ ಇರೋದು ಅಲ್ಲ? ಇಷ್ಟೊಂದು ಸೀರಿಯಸ್ ಅಂಡ್ ಸೆನ್ಸಿಟಿವ್ ಪ್ರಕರಣ ಇದು. ಇಷ್ಟು ವರ್ಷಗಳ ನಂತರ ಒಬ್ಬ ವ್ಯಕ್ತಿ ಆಚೆ ಬಂದು ಧರ್ಮಸ್ಥಳದಲ್ಲಿ ನಡೆದಂತ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳಲ್ಲಿ ನನ್ನ ಕೈಯಲ್ಲಿ ಬಲವಂತವಾಗಿ ಶವಗಳನ್ನು ಹೂತಾಕಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಆಚೆ ಬಂದು ಪೊಲೀಸ್ ಅವರ ಪ್ರೊಟೆಕ್ಷನ್ ಕೇಳಿ ಬಂದಿರ್ತಾನೆ. ಮಾಡೋ ಕೆಲಸ ಬಿಟ್ಟು ಆ ವ್ಯಕ್ತಿ ಓಡೋಗ್ತಾನೆ ಅಂತೆಲ್ಲ ಕಾರಣ ಕೊಡಕ್ ನಾಚಿಕೆ ಆಗ್ಬೇಕು. ಅಟ್ಲೀಸ್ಟ್ ಕನಿಷ್ಠ ಪ್ರೊಟೆಕ್ಷನ್ ಕೊಡಕ್ಕೂ ಆಗಲ್ವಾ ಇವ್ರಿಗೆ? ಇದೆಲ್ಲದರಲ್ಲೂ ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಸ್ಪೆಷಲ್ ಕ್ರೆಡಿಟ್ ಕೊಡ್ಲೇಬೇಕು. ಈ ವಿಚಾರವಾಗಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ನ ನೇಮಕ ಮಾಡಬೇಕು ಅಂತ ಹೇಳಿದಾಗ ನಮ್ಮ ರಾಜ್ಯದ ಸಿಎಂ ಕೊಟ್ಟಂತ ಹೇಳಿಕೆ ನೋಡಿ.
ವಿಚಾರ ಕೈ ಎತ್ತಿರ್ತಾರೆ ಸರ್.
ಧರ್ಮಸ್ಥಳದ ಪ್ರಕರಣದಲ್ಲಿ ಧರ್ಮಸ್ಥಳದ ಪ್ರಕರಣದಲ್ಲಿ ದೂರುದಾರನ ಹೊಸ ಬಂಧಿಸಬೇಕಾಯಿತು, ಮತ್ತೆ ಅವನು ಹೇಳಿದ ತಕ್ಷಣ ಕ- ಕ್ರಮ ಜರುಗಿಸ್ಬೇಕಾದ್ರೆ ಅದು ಯಾವ್ದು ಪೊಲೀಸ್ನವ್ರು ಮಾಡ್ತಾ ಇಲ್ಲ ಅಂತೇಳಿ ಗೋಪಾಲ್ ಗೌಡ್ರು ಹೇಳಿದ್ದಾರೆ ಸರ್.
ಏನಂತ?
ಅಂದ್ರೆ ದೂರುದಾರನ ಬಂದು ವಶ
ಅಲ್ಲ ಸರ್, ಕಂ ಕಂಪ್ಲೇಂಟ್ ಆಧಾರದ ಮೇಲೆ ಇಷ್ಟೊತ್ತಿಗೆ ಯಾರನ್ನಾದ್ರೂ ಅರೆಸ್ಟ್ ಮಾಡಬೇಕಾಗಿತ್ತು, ಏನ್ ಆಕ್ಷನ್ ತಗೊಂಡಿಲ್ಲ ಅಂತ.
ಅಲ್ಲ, ಅವನು
ಸಿ, ಕಾನೂನು ರೀತಿ ಮಾಡ್ಬೇಕಲ್ರಿ, ಕಾನೂನು ಬಿಟ್ಟು ಮಾಡೋಕ್ಕಾಗತ್ತಾ? ಎತ್ತಿ ಎತ್ತೀತು ಅಂದ್ರೆ ಕೊಟೆ ಕಟ್ಟು ಅಂತಾರದ.
ಅಂದ್ರೆ ಪೊಲೀಸ್ನವ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ
ಹಾಂ, ನಮ್ಮಲ್ಲಿ ಎತ್ತಿ ಈಯಲ್ಲ, ಕರು ಹಾಕಲ್ಲ ಅದು. ಎತ್ತಿ ಕರು ಹಾಕ ಎತ್ತೀತು ಅಂತ, ಏ ಎತ್ತೀತು ಕೊಟ್ಟೆ ಕಟ್ಟಿ ಅಂತಂದ್ರೆ ಕಟ್ಬಿಡೋದ? ನಾವು ಮಾಡ್ತೀವಿ, ಕಾನೂನು ರೀತಿ ಮಾಡ್ತೀವಿ.
ಸರ್, ಈಗ ಬಿಜೆಪಿ ಸರ್ ಬಿಜೆಪಿ.
ಕಂಪ್ಲೀಟ್ ಆಗಿ ಎಲ್ಲರೂ ಈ ಕೇಸ್ನ ದಿಕ್ಕು ತಪ್ಪಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸಣ್ಣ ಪುಟ್ಟ ವಿಚಾರಕ್ಕೆ ಕಾಲ್ ಕೆರ್ಕೊಂಡು ಪ್ರೆಸ್ ಮೀಟ್ ಇಟ್ಟು ಧ್ವನಿ ಎತ್ತುವಂತ ಪ್ರತಿಪಕ್ಷ ಪಾರ್ಟಿಗಳು ಹಾಗೂ ಹಿರಿಯ ನಾಯಕರು ಏನ್ ಮಾಡ್ತಾ ಇದೀರಪ್ಪ? ಒಂದು ವಾರ ಹತ್ತು ದಿನದಿಂದ ಒಬ್ರು ಕಾಣಿಸ್ತಾ ಇಲ್ಲ. ಇನ್ನು ನಮ್ಮ ಸೋ ಕಾಲ್ ನ್ಯೂಸ್ ಚಾನೆಲ್ಸ್ ಬಗ್ಗೆ ಅಂತೂ ಮಾತಾಡೋದೇ ಬೇಡ. ಬಟ್ ಆದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಹಾಗೆ ಆಗುತ್ತೆ. ಕರ್ಮ ಅನ್ನೋದೊಂದಿರುತ್ತೆ, ಅದ್ ಯಾರನ್ನೂ ಬಿಡಲ್ಲ, ಅನುಭವಿಸ್ಲೇಬೇಕು. ಆ ಆರೋಪಿಗಳು ನ್ಯಾಯದ ಕಣ್ಣಿಗೆ ಬಟ್ಟೆ ಕಟ್ಟಿರ್ಬೋದು, ಆದ್ರೆ ಅವ್ರು ಮಾಡದಂತ ಪಾಪ ಕರ್ಮ ಅವ್ರನ್ನ ಬಿಡೋದಿಲ್ಲ. ಇದನ್ನ ನಾನು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತೀನಿ. ಇಷ್ಟೊಂದು ಅತ್ಯಾಚಾರ ಕೊಲೆ ಮಾಡಿ ಅವ್ರ ನ್ಯಾಯ ವ್ಯವಸ್ಥೆ ಕಣ್ ತಪ್ಸ್ಕೊಂಡಿರ್ಬೋದು, ಆದ್ರೆ ಇದೆಲ್ಲ ಮಾಡಿ ಅವ್ರು ಒಂದ್ ದಿನ ಆದ್ರೂ ನೆಮ್ಮದಿಯಿಂದ ನಿದ್ದೆ ಮಾಡಿರ್ತಾರೆ ಅಂತ ನಾನು ಅನ್ಕೊಳ್ಳಲ್ಲ. ಅಲ್ಲಿ ಅನ್ಯಾಯ ನಡೆದ ಪ್ರತಿಯೊಬ್ಬ ಹೆಣ್ಮಗುನು ನಮ್ಮ ಅಕ್ಕ ತಂಗಿ ಇದ್ದಾಗೇನೆ. ಇದೆಲ್ಲ ಮಾಡಿ ಅವರು ನ್ಯಾಯ ವ್ಯವಸ್ಥೆಯ ಕಣ್ಣಿಂದ ತಪ್ಸ್ಕೋಬಹುದು, ಆದ್ರೆ ಆ ಮಂಜುನಾಥನ ಸಮ್ಮುಖದಲ್ಲಿ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಇಲ್ಲ, ನಂಗೆ ಇಲ್ಲಿ ಯಾವ ಸರ್ಕಾರದ ಮೇಲೂ ನಂಬಿಕೆ ಇಲ್ಲ. ಇಲ್ಲಿ ಎಲ್ಲರೂ ಸತ್ಯನ ಮುಚ್ಚಿಡೋಕೆ ಪ್ರಯತ್ನ ಪಡ್ತಾ ಇದಾರೆ ಬಿಟ್ರೆ ನ್ಯಾಯ ಕೊಡ್ಸಕ್ ಒಬ್ರು ಕೂಡ ಪ್ರಯತ್ನ ಪಡ್ತಾ ಇಲ್ಲ. ಅಂಡ್ ನಾನು ಪರ್ಸನಲ್ ಆಗಿ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ವಿಚಾರದ ಬಗ್ಗೆ ಮಾತಾಡಿ ನಿಮ್ ವಾಯ್ಸ್ ರೈಸ್ ಮಾಡಿ ಅಂತ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ಕ್ರಿಯೇಟರ್ಸ್ ನ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದೇ ಅಲ್ಲ, ನಾವು ಸೋ ಕಾಲ್ ದೊಡ್ಡವರು ಅಂತ ಏನ್ ಕರಿತೀವಿ, ಮೇಯ್ನ್ ಆಗಿ ಮೂವಿ ಆಕ್ಟರ್ಸ್ ಅಂಡ್ ಬೇರೆ ಯಾವುದೇ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಅವ್ರ ಕಮೆಂಟ್ ಬಾಕ್ಸ್ ಅನ್ನು ತುಂಬಿಸಿ. ನಿಮ್ಗೆ ಆಗೋದಾದ್ರೆ ಪರ್ಸನಲ್ ಆಗಿ ಮೆಸೇಜ್ ಹಾಕಿ ಜಡೀರಿ. ಈ ವಿಚಾರದಲ್ಲಿ ಏನಾದ್ರೂ ಒಂದು ಬೆಳವಣಿಗೆ ಆಗ್ಲೇಬೇಕು ಅಂತಂದ್ರೆ ಎಲ್ಲರೂ ಇದ್ರ ಬಗ್ಗೆ ಮಾತಾಡಿದ್ರೇನೆ ಅದು ಸಾಧ್ಯ. ಈ ವಿಡಿಯೋ ಇಷ್ಟೇ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದಂತ ನಿಮ್ಮೆಲ್ಲರಿಗೂ thank you so much. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.